ಪುತ್ತೂರಿಗೆ. ಇಲ್ಲಿಂದ ಎಷ್ಟು?
Eeswaramangala, Eeswaramangala.
Ishwaramangala, Puttur Ishwaramangala. Okay. Angamaly ಹತ್ರ ಫುಲ್ ಟ್ರಾಫಿಕ್ ಜಾಮ್, ಸಿಗ್ನಲ್ ಬೇರೆ ಕೆಟ್ಟೋಗಿದೆಯಾ ಅಂತ, ಅದಕ್ಕೋಸ್ಕರ ಪೊಲೀಸರು ರಸ್ತೆಯಲ್ಲಿ ನಿಂತೆ. ಇದುವೇ ತ್ರಿಶೂರು ಟೋಲು. ಒಂದ್ಸಲ ಬಂದಾಗಿತ್ತು, ಇವಾಗ ಪುನಃ ಓಪನ್ ಮಾಡೋದು ತ್ರಿಶೂರು ಟೋಲು. ಶತ್ರುಗಳ ಆಶೀರ್ವಾದ ಅಂತೇಳಿ ಒಳ್ಳೆ ಡೈಲಾಗ್. ಇದುವೇ ನಮ್ಮ ತ್ರಿಶೂರಿಂದ ಕೊಯಂಬತ್ತೂರು ಹೋಗ್ಬೇಕಾದ್ರೆ ಒಂದು ಟನಲ್ ಸಿಗುತ್ತಲ್ಲ, ಅದೇ ಟನಲ್ ಇದು. ನೋಡಿ ಯಾವ ಥರ ಇದೆ ಅಂತ. ನಾವು ಮುಂಬೈ ಲೈನಲ್ಲಿ ಹೋಗೋದಾದ್ರೆ ಇದೇ ಥರ ಟನಲ್ ಸಿಗುತ್ತೆ ನೋಡಿ. ಎಲೆಕ್ಷನ್ ಪ್ರಚಾರ ನೋಡಿ ರೋಡಲ್ಲಿ ಎಲ್ಲ ಬಿ ಜೆ ಪಿ ಎಲ್ಲ ಇದೆ. ಪ್ಲೈವುಡ್ ಲೋಡು ಅಂದರೆ ಇದು ಕನ್ಸ್ಟ್ರಕ್ಷನ್ ಐಟಮ್ಗೆಲ್ಲ ಹೋಗುತ್ತೆ ಈ ಪ್ಲೈವುಡ್, ಈ ಕಾಂಕ್ರೀಟ್ ಕೆಲಸದವರಿಗೆಲ್ಲ ಅದಕ್ಕೆ ಆಗಿರಬೇಕು, ಅಂಗಡಿಗೆ ಹೋಗುವಂಥ ಪ್ಲೈವುಡ್ ಅಲ್ಲ. ಇಲ್ಲಿ ಎರಡು ಟೀ. ನಾನು ನಿನ್ನೆ ರಾತ್ರಿ ಮಲಗಿದ್ದು ಕೇರಳದಲ್ಲಿ, ಬೆಳಿಗ್ಗೆ ಎದ್ದು ನೋಡುವಾಗ ಕರ್ನಾಟಕದಲ್ಲಿ ಅಲ್ಲಲ್ಲ ಚಮ್ಮು. ಅಂತೂ ಅನ್ಲೋಡ್ ಪಾಯಿಂಟ್ ಮುಟ್ತಾಯಿತು. ಇನ್ನೂ ಗಾಡಿ ಖಾಲಿ ಆಗಿಲ್ಲ, ಖಾಲಿ ಆಗಬೇಕು ಅಷ್ಟೇ. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತ ಹೇಳ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ.
ಇದು ನಮ್ಮ ಟ್ರಾನ್ಸ್ಪೋರ್ಟ್ ಅವರು ಕೇರಳ. ಕೈಸೆ ಭಯ್ಯ?
ಸಲೀಂ.
ಸಲೀಂ.
हाँ,
ಕೈಸೆ ಪೂಛಾ ಮೈ ಸಲೀಂ नहीं नाम है.
नाम ರೇವನ್ ಟ್ರಾನ್ಸ್ಪೋರ್ಟ್, ಪೆರುಂಬಾವೂರು, ಪೆರುಂಬಾವೂರು.
ए वन ट्रांसपोर्ट है ना? हाँ, मेरे को किधर का लोड दिया?
हाँ हाँ, पेरुम्बावूर कर्नाटका पूरा गाँव
मेरे को किधर का लोड दिया? पूरा गांव में. मेरे को किधर का? वो पुतूर, पुतूर ईश्वरमंगिला पे, ईश्वरमंगिला पे लोड.
मैं मैं हाँ,
ये देख देख दुकान वाला, दुकान वाला मेरा सब्सक्राइब है. <laughs> आज का लोड पुतूर का, फिर ईश्वरमंगिला का. मेरा गाड़ी, मेरा ಗಾಡಿ इधर रुका है अभी. ನನ್ನ ಗಾಡಿ ಇಲ್ಲಿದೆ. ಇವತ್ತು ಲೋಡ್ ಆಗ್ತಾ ಇರೋದು ನಮ್ಮ ಸಲೀಮ್ ಅವ್ರ ಲೋಡು ಪುತ್ತೂರಿಗೆ. ಇಲ್ಲಿಂದ ಎಷ್ಟು?
Eeswaramangala, Eeswaramangala.
Ishwaramangala, Puttur Ishwaramangala. Okay. ನಮ್ಮ ಗಾಡಿ ಲೋಡ್ ಆಯ್ತು, ನಾವು ಹೊರಡದೆ ಲೋಡಿಗೆ. ಎಪ್ಪತ್ನಾಲ್ಕು ಕಿಲೋಮೀಟರ್ ಎಮ್ ಟಿ ಹೋಗ್ಬೇಕಣ್ಣ. ತ್ರಿಶೂರು, ತ್ರಿಶೂರು ಪಾಸಾಗಿ ಮುಂದೆ ಪಾಲಕ್ಕಾಡ್ ಹತ್ರ ಲೋಡಿಂಗ್ ಪಾಯಿಂಟ್. ಟಾಟಾ ಟಾಟಾ. ಏ ನಿಂತು ನಾವು ಲೋಡಿಗೆ ಹೊರಟಿ ಎಪ್ಪತ್ತ ಆರು ಕಿಲೋಮೀಟರ್ ಬಾಕಿ ಇದೆ ಇನ್ನು ಕಲ್ಪಕ್ಕೆ ಲೋಡಿಂಗ್ ಪಾಯಿಂಟಿಗೆ. ಅಲ್ಲಿಂದ ಲೋಡ್ ಮಾಡಿ ನೇರವಾಗಿ ನಮ್ಮೂರ ಕಡೆಗೆ ಈಶ್ವರಮಂಗಿಲ, ಅಂಗಮಾಲಿ ಹತ್ರ ಫುಲ್ ಟ್ರಾಫಿಕ್ ಜಾಮ್, ಸಿಗ್ನಲ್ ಬೇರೆ ಕೆಟ್ಟೋಗಿದೆಯಾ ಅಂತ, ಅದಕ್ಕೋಸ್ಕರ ಪೊಲೀಸರು ರಸ್ತೆಯಲ್ಲಿ ನಿಂತೆ ಟ್ರಾಫಿಕ್ ಕ್ಲಿಯರ್ ಮಾಡ್ತಾರೆ ನೋಡಿ. ನೋಡಿ.
ಓಹೋ, ಯಾವ ಊರಿಂದು? ಇಲ್ಲಿದೆ ಲೋಕಲ್ ಬೈಕ್ ಹೆಂಗಿದೆಯಲ್ಲ. ಇದುವೇ ತ್ರಿಶೂರು ಟೋಲು. ಒಂದ್ಸಲ ಬಂದಾಗಿತ್ತು, ಇವಾಗ ಪುನಃ ಓಪನ್ ಮಾಡೋದು ತ್ರಿಶೂರು ಟೋಲು. ಹೋಗ್ಲಿ ಹೋಗ್ಲಿ ಹೋಗ್ಲಿ, ಮುಂದಕ್ಕೆ ಹೋಗ್ಲಿ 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 ಹೋಗ್ಲಿ. Right right. ಹಾಂ, ಒಬ್ಬ ಹೊಡ್ಕೊಂಡು ಹೋದ, ಒಂದು ಗಾಡಿ ನೋಡ್ಕೊಂಡು ಸೀದಾ ಹೋದ. ಆಯ್ತಾ ಮೇಡಮ್? ಹಾಂ ರೈಟ್. ಸಿಗ್ನಲ್ ಹೊಡೆದ ಮೇಲೆ ಅಂತ ಬೀಳೋದು ಕೆಳಗೆ. ಯಾವ ಈ ಕಡೆ ಹೋದ್ರೆ ತ್ರಿಶೂರು ಟೌನ್ ಅಲ್ಲ, ತ್ರಿಶೂರು ಟೌನ್ ಕೆಳಗಿಂದ ಸರ್ವಿಸ್ ರೋಡಲ್ಲಿ ಹೋದರೆ. ನಾವು ಹೋಗೋದು ಮಾತ್ರ ಸ್ಟ್ರೈಟ್. ಎಷ್ಟು ಕಿಲೋಮೀಟ್ರ್ ಉಂಟು ಇಲ್ಲಿಂದ? ಹಾಂ, ಇಲ್ಲಿಂದ ಎಷ್ಟು ಕಿಲೋಮೀಟ್ರು? ನಮ್ಮ ಪಯಣದಲ್ಲಿ ಚಮ್ಮು ಕೂಡ ಎಷ್ಟು?
ಮೂವತ್ತೆಂಟು ಮೂವತ್ತ ಎಂಟು
ಇನ್ನು ಮೂವತ್ತೆಂಟು ಕಿಲೋಮೀಟ್ರ್ ಇದೆಯಾ? ಹಾಗಾದರೆ ಎಪ್ಪತ್ತ ಎಂಟರಲ್ಲಿ ಈಗ ಬಂದರೆ ನಲ್ವತ್ತು ಕಿಲೋಮೀಟ್ರಾ? ಎಷ್ಟು ಟೈಮ್ ತೋರಿಸ್ತಾ ಉಂಟಾ? ಎಷ್ಟೊತ್ತಿಗೆ ಮುಟ್ಬೋದು ನೀವು?
ಎರಡು ಮುಕ್ಕಾಲು.
ಎರಡು ಮುಕ್ಕಾಲು, ಮೂರು ಗಂಟೆ ಮುಟ್ಬೋದಾ? ಒಂದು ಊಟ ಎಲ್ಲಾದ್ರೂ ಮಾಡೋಣ. ಮನೆ ಊಟ ಅಲ್ಲಿ ಏನಿತ್ತು ಸ್ಪೆಷಲ್? ಒಳ್ಳೆ ಗಂಜಿ ಊಟ ಮಾಡಬೇಕು ಇಲ್ಲಿ. ಆ ಇಲ್ಲಿ ಅಪರೂಪ ನೆರಳು ಸಿಗೋದು ನೋಡಿ, ನೆರಳಡಿಯಲ್ಲಿ ಗಾಡಿ ಹಾಕಿ ಮಲ್ಕೊಂಡಿದ್ದಾರಲ್ಲ. ಹೈವೇಯಲ್ಲಿ ಒಂದು ಹೋಟೆಲ್ ಕಾಣಿಸ್ತು, ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತೇಳಿ ಗಾಡಿ ನಿಲ್ಸಿದ್ವಿ. ಇಲ್ಲಿ ನೋಡ್ಬೋದು ಕೆ ಟ್ವೆಂಟಿ ಗಾಡಿ, ಕೆ ಟ್ವೆಂಟಿ ಪಾಸಿಂಗ್. ಯಾವ ಗಾಡಿಯಪ್ಪ ಇದು? ಶತ್ರುಗಳ ಆಶೀರ್ವಾದ ಅಂತೇಳಿ ಒಳ್ಳೆ dialogue. Cochin to Bangalore highway, Tamil Nadu ಆಗಿ ಹೋಗುವಂಥ ಹೈವೇ ಇದು. ನೋಡಿ ಯಾವ ಥರ ಇದೆ, ಹೋಗೋಕ್ಕೊಂದು ಹೈವೇ ಬೇರೆ ಅಲ್ಲ. ಇದುವೇ ನಮ್ಮ ತ್ರಿಶೂರಿಂದ ಕೊಯಂಬತ್ತೂರು ಹೋಗ್ಬೇಕಾದ್ರೆ ಒಂದು ಟನಲ್ ಸಿಗುತ್ತಲ್ಲ, ಅದೇ ಟನಲ್ ಇದು. ನೋಡಿ ಯಾವ ಥರ ಇದೆ. ನಾವು ಮುಂಬೈ ಲೈನಲ್ಲಿ ಹೋಗೋದಾದ್ರೆ ಇದೇ ಥರ ಟನಲ್ ಸಿಗುತ್ತೆ ನೋಡಿ. ಆಹಾ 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 ಟನಲಲ್ಲಿ ಹೋಗೋ ಮಜಾನೇ ಬೇರೆ. ಹೊರ ನೋಡ್ಕೊಂಡು ಎಷ್ಟು ಒಂದು ಕಿಲೋಮೀಟರ್ ಇದೆಯಾ ಅಂತಲ್ಲ ಈ ಟನಲ್ಲು?
ಒಂದು ಕಿಲೋಮೀಟರ್ ಪಕ್ಕ ಈ ಟನಲ್. ಓ, ಇಲ್ಲಿ ಕ್ರಾಸ್ ಕೊಟ್ಟಿದ್ದಾರೆ ಒಂದು. ಒಂದು ಕಿಲೋಮೀಟರ್ ಜಾಸ್ತಿ ಉಂಟಾ? ಆಯ್ತು, ಟನಲ್ ಎಂಡ್ ಆಯಿತು, ಟನಲ್ ಎಂಡ್ ಆಯಿತು, ನೋಡಿ, ಟನಲ್ ಎಂಡ್ ಆಯಿತು. ಎಲೆಕ್ಷನ್ ಪ್ರಚಾರ ನೋಡಿ ರೋಡಲ್ಲಿ ಫುಲ್ ಬಿ ಜೆ ಪಿ ಎಲ್ಲ ಇದೆ. ಫುಲ್ ರೋಡಲ್ಲೇ full design design N D F, B J P, D F I ಏನು. Thrissur town ಬಿಟ್ಟು ಒಳಗಡೆ ಬರ್ತೀವಲ್ಲ, ಅಲ್ಲಿ ನೋಡಿ ಯಾವ ಥರ ಇದೆ ಅಂತ. ಕೃಷಿ ಜಾಗ. ಆಹಾ, ಫುಲ್ಲು ಕೃಷಿ ಎಲ್ಲ, ಭತ್ತ ಬೆಳೀತಾರೆ ಇಲ್ಲಿ. ಎಲ್ಲ ಜಾಗದಲ್ಲಲ್ಲ, ಒಂದೊಂದು ಜಾಗದಲ್ಲಿ ಬೆಳೀತಾರೆ ಇಲ್ಲಿ ಕೇರಳದಲ್ಲಿ. ಬೆಳೆದಿರೋದು ನೋಡಿ ಹಿಂದೆ ಅಂತ. ಎಲ್ಲ ಜಾಗದಲ್ಲಲ್ಲ, ಒಂದೊಂದು ಜಾಗದಲ್ಲಿ ಭತ್ತ ಬೆಳೆದಿದ್ದಾರೆ. ಆ ಒಳ್ಳೆ ಗಾಳಿ ಬರ್ತಾ ಉಂಟಲ್ಲ. ಇದರಲ್ಲಿ ಎಷ್ಟು ಕಿಲೋಮೀಟ್ರ್ ಹೋಗ್ಬೇಕಣ್ಣ? ಎರಡೂವರೆ ಕಿಲೋಮೀಟ್ರ್ ಹೋಗ್ಬೇಕಾ? ಎಲ್ಲೋ ಒಳಗಡೆ ಫ್ಯಾಕ್ಟ್ರಿ ಇದು. ನಾವು ಅಂದ್ಕೊಂಡೆ ಎಲ್ಲಾದರೂ ಬೈಪಾಸಲ್ಲಿ ಇರುತ್ತೆ ಅಂತ ಹೇಳಿ ನೋಡಬೇಕಾದ್ರೆ ಇದು ಹತ್ತು ಕಿಲೋಮೀಟ್ರ್ ಒಳಗಡೆ ಬರಬೇಕು. ಬಂದು ಬಂದು ಇವಾಗ ಇನ್ನು ಎರಡೂವರೆ ಕಿಲೋಮೀಟ್ರ್ ಏನೋ ಬಾಕಿ ಇದೆ. ನೋಡೋಣ, ಅಲ್ಲಿ ಹೋಗ್ಬಿಟ್ಟು ನೋಡಬೇಕು. ಅಯ್ಯೋ ಮೇಕೆಗಳು ಸರ್, ಮೇಕೆಗಳು. ಅಪ್ಪ ಅಂತಿಂತು ಮುಟ್ತಾ ಬಂದು ಪ್ಲೈವುಡ್ ಫ್ಯಾಕ್ಟ್ರಿ. ಹಾಂ, ಓ ದೊಡ್ಡ ಫ್ಯಾಕ್ಟ್ರಿ, ದೊಡ್ಡ factory. Gold Win plywood G L. ಅಂತೂ ನಾವು ಅಂತಿಂತೂ ನಾವು ಮುಟ್ಟಿದ್ದೇವೆ ಪ್ಲೈವುಡ್ ಫ್ಯಾಕ್ಟ್ರಿ ಹತ್ರ. ತೂಕ ಮಾಡಬೇಕಾ? ಚೀಟಿಯಲ್ಲಿ ಮರ ಬಡಿಗೆ ಚೀಟಿ. ಇದು ಪ್ಲೈವುಡ್ ಲೋಡು ಅಂದರೆ ಇದು ಕನ್ಸ್ಟ್ರಕ್ಷನ್ ಐಟಮ್ಗೆಲ್ಲ ಹೋಗುತ್ತೆ ಈ ಪ್ಲೈವುಡ್. ಈ ಕಾಂಕ್ರೀಟ್ ಕೆಲಸದವರಿಗೆಲ್ಲ ಅದಕ್ಕೆ ಆಗಿರಬೇಕು, ಅಂಗಡಿಗೆ ಹೋಗುವಂಥ ಪ್ಲೈವುಡ್ ಅಲ್ಲ. ಇಲ್ಲಿ ಎರಡು ಟಿ ಎನ್ ಗಾಡಿ ಇದೆ, ಅದು ಲೋಡ್ ಆದ ನಂತರ ನಮ್ಮ ಗಾಡಿ ಲೋಡ್ ಆಗುತ್ತೆ.
ಅಂತಂತೂ ನನ್ನ ಗಾಡಿಗೆ ಲೋಡಿಗೆ ಲೋಡಿಂಗ್ ಪಾಯಿಂಟಿಗೆ ಇಟ್ಟಾಯಿತು, ಲೋಡ್ ಮಾಡ್ತಾರೆ. ಇದು ನಮ್ಮ ಗಾಡಿಗೆ ಲೋಡ್ ಆಯಿತು, ನಾವು ಹೊರಟಿ. ಪಾರ್ಟಿ ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ. ಮ್ಯಾಪ್ ಹಾಕೊಂಡು ಹೋಗೋದಷ್ಟೇನಾ? ಯಾವ ರೂಟು ಒಳಗಿಂದಾಗಿ ಬಂದಿರೋದು. ಎಷ್ಟು ಗಾಡಿ ಬರುತ್ತಲ್ಲ ಅನ್ಲೋಡಿಗೆ, ತುಂಬಾನೇ ಗಾಡಿ ಇದೆ. ಹೀಗೆ ಲೋಡ್ ಒಳಗಿನ ರಸ್ತೆ, ಇದರಲ್ಲಿ ಬರಬೇಕಾದ್ರೆ ಫುಲ್ಲು ಟರ್ನಿಂಗು ಟರ್ನಿಂಗು. ರಾತ್ರಿ ಹೊತ್ತು ಬೈಕ್ ಅವ್ರು ಬರೋದು ಗೊತ್ತೇ ಆಗಲ್ಲ ಟರ್ನಿಂಗಲ್ಲಿ. ಇನ್ನು ಮೈನ್ ರೋಡ್ ಮುಟ್ಬೇಕಂದ್ರೆ ತುಂಬಾನೇ ಹೋಗ್ತಿದೆ. ಇದು ನಾವು ಬಂದು ಮುಟ್ಟಿದೆವು ಎಲ್ಲಿ? ಕೋಟ್ ಕೋಟೆಕಲ್ ಹತ್ರ. ಒಳ ಒಳ ಗಾಡಿಯಿಂದ ಬಂದು ಮೈನ್ ಹೈವೇಗೆ ಮುಟ್ಟಾಯ್ತು. ಇನ್ನು ಮಾಮೂಲಿ ರೋಡ್. ನೈಟ್ ಹೊತ್ತು ರಾತ್ರಿ ಮೂರು ಗಂಟೆಗೂ ಟಿ ಟಿ ಮೇಲೆ ಫ್ಲಾಗ್ ಹಾರ್ತಾನೆ ಇದೆ. ಆಹಾ, ಕರ್ನಾಟಕ ಫ್ಲಾಗ್ ಹಾರ್ತಾ ಇದೆ ನೋಡಿ ಯಾವ ತರ ಅಂತ ಹೇಳಿ. ಅದು ಕೇರಳ ರೂಟಲ್ಲಿ. ಯಾವರು? ಹಾಸನ್. ಈ ಬೈಪಾಸ್ ಹತ್ರ ಎಲ್ಲರೂ ನೋಡಿ ಗಾಡಿ ಇಟ್ಟು ನಿದ್ದೆ ಮಾಡೋದು. ನಾವು ರನ್ನಿಂಗು ಎಲ್ಲ ನಿದ್ದೆಗೆ ಜಾರಿದ್ದಾರೆ ನೋಡಿ. ಎಲ್ಲ ಗಾಡಿಗಳು ಇಲ್ಲಿ ಸ್ಟಾಪ್ ಆಗಿದೆ. ನೈಟು ಗಾಡಿ ಓಡಿಸೋದು ಖುಷಿನೇ ಅಲ್ವಾ? ಹಾ, ಹೌದಲ್ಲ? ಹಾ, ನನಗೆ ರೆಸ್ಟು. ಇನ್ನೋಗಿ ಚೋ ಚೋ ನಾನು ಹೋಗಿ ನಿದ್ದೆ. ಶಮು, ಗುಡ್ ನೈಟ್, ಬಾಯ್. ನಿನ್ನೆ ರಾತ್ರಿ ಕೇರಳ, ಇವತ್ತು ಬೆಳಿಗ್ಗೆ ಕರ್ನಾಟಕ. ನಮ್ಮ ಜೀವನ ಹೀಗೆ ಹೋಗೋದು ಬರೋದು. ಕೇರಳ ಮತ್ತು ಕರ್ನಾಟಕ ಎಷ್ಟು ಈಸಿ ಅಲ್ಲ ಹೋಗಿ ಬರೋಕ್ಕೆ. ನಾನು ನಿನ್ನೆ ರಾತ್ರಿ ಮಲಗಿದ್ದು ಕೇರಳದಲ್ಲಿ, ಬೆಳಿಗ್ಗೆ ಎದ್ದು ನೋಡುವಾಗ ಕರ್ನಾಟಕದಲ್ಲಿ ಅಲ್ಲಲ್ಲ ಶಮು? ಹಾಂ, ಭಾನುವಾರ ಬೆಳಿಗ್ಗೆ ಬಂದು ಇಲ್ಲಿ ನಿಂತಿದ್ದೀನಿ. ಭಾನುವಾರ ಬೆಳಿಗ್ಗೆ ಏಳು ಗಂಟೆ ಬಂದು ನಿಂತಿದ್ದೀನಿ. ಇವತ್ತು ಸೋಮವಾರ ಗಂಟೆ ಹನ್ನೊಂದು ಆಗ್ತಾ ಬಂತು. ಇವಾಗ ನನಗೆ ಲೊಕೇಶನ್ ಸಿಕ್ತು. ಇಷ್ಟು ತನಕ ಒಂದೇ ಒಂದು ರೆಸ್ಪಾನ್ಸ್ ಇರಲಿಲ್ಲ, ಏನಿರಲಿಲ್ಲ. ಈಗ ಲೊಕೇಶನ್ ಸಿಕ್ತು. ಲೊಕೇಶನ್ ತೊಗೊಂಡು ಹೋಗ್ತಾ ಇದ್ದೀನಿ. ಲೊಕೇಶನ್ ಅಲ್ಲ, ಬರೀ ಅಡ್ರೆಸ್ ಹೇಳಿರೋದು. ಹೋಗ್ತಾ ಇದ್ದೀನಿ. ತುಂಬಾ ರಿಸ್ಕ್ ಆಯ್ತು ಇವತ್ತು. ಯಾಕಂದರೆ ನಮ್ಗೆ ಕರೆಕ್ಟಾಗಿ ಡೀಟೇಲ್ ಕೊಟ್ಟಿಲ್ಲ ಅಂದರೆ, ರೆಸ್ಪಾನ್ಸ್ ಇಲ್ಲ ಅಂದರೆ ನಾವು ಎಲ್ಲಿ ತೊಗೊಂಡೋಗಿ ಖಾಲಿ ಮಾಡೋದು? ಹಾಗಾಗಿ ಇವಾಗ ಹೊರಟೆ.
ಶನಿವಾರ ಲೋಡ್ ಮಾಡಿರೋದು, ಭಾನುವಾರ ಅಂತೂ ರಜಾ. ಅದು ಏನಂತ ಗೊತ್ತಾಗಲಿಲ್ಲ ನನಗೆ. ಅವರು ಖಾಲಿ ಮಾಡ್ತೇನೆ ಅಂತೇಳಿ ಗಾಡಿ ಕಳಿಸಿರೋದು, ಇದು ಅನ್ಲೋಡ್ ಆಗಿಲ್ಲ. ಇವತ್ತು ಸೋಮವಾರ. ಸೋಮವಾರ ಇವಾಗ ಅನ್ಲೋಡಿಗೆ ಹೋಗ್ತಾ ಇದ್ದೀನಿ. ಹನ್ನೊಂದು ಹನ್ನೆರಡು ಗಂಟೆ ಆಗ್ತಾ ಬಂತು. ಅನ್ಲೋಡ್ ನೋಡಬೇಕು, ಯಾ ಎಷ್ಟೊತ್ತಿಗೆ ಮಾಡ್ತಾರೆ ಏನು ಗೊತ್ತಿಲ್ಲ, ಅಲ್ಲಿ ಹೋದ ನಂತರ ಗೊತ್ತಾಗತ್ತೆ. ಇದು ನಾನು ಹುಟ್ಟಿ ಬೆಳೆದಂಥ ಊರಿಗೆ ಮುಟ್ತಾ ಬಂದೆ, ಕುಂಬ್ರ, ನಮ್ಮೂರ ಹತ್ರನೇ. ಇದು ನನ್ನೂರು, ನಾನು ಹುಟ್ಟಿ ಬೆಳೆದಂಥ ಊರು ಕುಂಬ್ರ ಸಿಟಿ. ಸಂದಿರುವಾಗ ಇಲ್ಲಿದ್ದಿದ್ದು. ನಮ್ಮೂರಿನ ಹಿರಿಯ ವ್ಯಕ್ತಿ ಕಾರು, ಅವರು ಹೋಗ್ತಾನೂ ಇಲ್ಲ. ಊರಿನ ರಾಜೇ ಪೊಲೀಸರು. ಇದು ಪುತ್ತೂರಿಂದ ಸುಳ್ಯ, ಮಡಿಕೇರಿ, ಬೆಂಗಳೂರು ಹೋಗುವಂಥ ರಸ್ತೆ. ಇಲ್ಲಿ ಸ್ವಲ್ಪ ಮುಂದೆ ಹೋಗಿ ರೈಟಿಗೆ ತಿರುಗಿದ್ರೆ ಈಶ್ವರಮಂಗಿಲ ಆಗಿ ಕೇರಳಕ್ಕೆ ಹೋಗೋಕ್ಕಾಗತ್ತೆ. ಬಾರ್ಡ್ರು, ಕೇರಳ ಕರ್ನಾಟಕ ಬಾರ್ಡ್ರ್ ಇಲ್ಲಿಂದ ಕ್ರಾಸ್ ಆಗೋಕ್ಕಾಗತ್ತೆ. ಇಲ್ಲೇ ಸ್ವಲ್ಪ ಮುಂದೆ ರೈಟಿಗೆ ತೊಗೊಂಡ್ರೆ ಅದೇ ಕೇರಳ ಬಾರ್ಡ್ರು. ಇದು ಈಶ್ವರಮಂಗಿಲ ಹತ್ರ ಹತ್ರ ಮುಟ್ತಾ ಬಂದೆ. ಇಲ್ಲಿ I O C petrol pump opposite ಅಂತ ಹೇಳಿದ್ರು, ನೋಡ್ಬೇಕು. I O C petrol pump ಇರೋದು ಮುಂದ್ಗಡೆ, ಅಲ್ಲಿ ಒಪೋಸಿಟು ಇದೆಲ್ಲ. I O C petrol pump opposite, I O C petrol pump opposite, I O C petrol pump ಹತ್ರ ಬಂದೆ. ಇನ್ನು ಇಲ್ಲಿಂದ ಕಾಲ್ ಮಾಡೋಣ ಅವರಿಗೆ, ಎಲ್ಲಿ ಅಂತೇಳಿ ಗೊತ್ತಾಗುತ್ತೆ. ಅಲ್ಲಿ ಸೈಡ್ ಮಾಡಿ ಕಾಲ್ ಮಾಡುವ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಗೇಟ್ ಇದೆ ಅಂತೆ, ಗೇಟ್ ಒಳಗಡೆ ಎಂಟ್ರ್ ಮಾಡಿಸಿ ಬರ್ಬೇಕಂತೆ. ಶಂಕ್ ಫೋಟೋ ಎಲ್ಲ ತೆಗಿತವ್ರೆ ಗಾಡಿದು. ವಾಟ್ಸಪ್ ಇಲ್ಲ, ವಾಟ್ಸಪ್ ಇಲ್ಲ. ಅಂತಿಂತೂ ಅನ್ಲೋಡ್ ಪಾಯಿಂಟ್ ತಲುಪಿದೆ. ಇದು ಅನ್ಲೋಡಿಂಗ್ ಪಾಯಿಂಟು. ಬಿಲ್ಲೊಂದು ಪ್ರಿಂಟ್ ತೆಗಿಬೇಕಾಗಿತ್ತು, ಹಾಗಾಗಿ ಗಾಡಿ ಒಳಗಿಟ್ಟು ನೇರ ಬಂದೆ ಈಶ್ವರಮಂಗಲದ ಹತ್ರ. ಸಿಟಿಗೇನು ಎಷ್ಟು ಐನೂರು ಮೀಟ್ರನೇ ಇದೆ, ಅದರ ಮಧ್ಯದಲ್ಲಿ ಅನ್ಲೋಡಿಂಗು. ಬಿಲ್ ತೆಗಿಬೇಕಿತ್ತು, ಹಾಗಾಗಿ ಬಿಲ್ಲೆಲ್ಲ ತೊಗೊಂಡೆ. ಇನ್ನು ಎಂಟ್ರಿ ಮಾಡಿಸಿ ಗಾಡಿ ಖಾಲಿ ಮಾಡೋದು ನೋಡೋಣ, ಎಷ್ಟೊತ್ತಾಗತ್ತೆ ಗೊತ್ತಿಲ್ಲ. ಅಂತೂ ಪ್ರಿಂಟೆಲ್ಲ ತೆಗೆದಾಗಿದೆ, ಎಂಟ್ರಿ ಕೊಡೋಣ ಅಲ್ಲಿ. ಅಂತೂ ಅನ್ಲೋಡ್ ಪಾಯಿಂಟ್ ಮುಟ್ತಾಯಿತು. ಇನ್ನೂ ಗಾಡಿ ಖಾಲಿ ಆಗಿಲ್ಲ, ಖಾಲಿ ಆಗಬೇಕು ಅಷ್ಟೇ.
ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತ ಹೇಳ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.